ಭೀಮನಿಗೆ ಯುಧಿಷ್ಠಿರನು ಕೃಷ್ಣಾರ್ಜುನರನ್ನು ನೋಡಿಕೊಂಡು ಬಾ ಎಂದು ಹೇಳಿದಾಗ ಧೃಷ್ಟದ್ಯುಮ್ನನನ್ನು ಕಂಡು ಭೀಮನು, ನನ್ನಣ್ಣನಿಗೆ ಅರ್ಜುನ ಸಾತ್ಯಕಿಯರ ಬಗ್ಗೆ ತುಂಬಾ ಯೋಚನೆಯಾಗಿದೆ. ಅವನನ್ನು ಈಗ ಬಿಟ್ಟು ಹೋಗುವುದು ವಿವೇಕವಲ್ಲ. ಆದರೆ ಅವನು ಹೋಗಲೇಬೇಕೆನ್ನುತ್ತಿದ್ದಾನೆ. ನಾನು ಜಯದ್ರಥನಿರುವ ಕಡೆಯವರೆಗೂ ನೋಡಿಕೊಂಡು ಬರುತ್ತೇನೆ. ಧೃಷ್ಟದ್ಯುಮ್ನ, ಅಣ್ಣನನ್ನು ಕಾಪಾಡುವ ಸಂಪೂರ್ಣ ಹೊರೆಯನ್ನು ನಿನ್ನ ಮೇಲೆ ಹೊರಿಸುತ್ತಿದ್ದೇನೆ ಎಂದನು. ಭಾವನನ್ನು ಅಪ್ಪಿಕೊಂಡು ಧೃಷ್ಟದ್ಯುಮ್ನನು, ಹೆದರಬೇಡ ಭೀಮ, ನನ್ನ ಪ್ರಾಣವನ್ನು ಕೊಟ್ಟಾದರೂ ಸರಿ ಯುಧಿಷ್ಠಿರನನ್ನು ರಕ್ಷಿಸುತ್ತೇನೆ. ಆದರೆ ದ್ರೋಣನು ತನ್ನ ಪ್ರಾಣವನ್ನು ತಡೆಯಲಾರ. ಏಕೆಂದರೆ ನಾನು ಹುಟ್ಟಿರುವುದೇ ಅವನನ್ನು ಕೊಲ್ಲುವುದಕ್ಕೆ. ನೀನು ಶಾಂತನಾಗಿ ಹೋಗಿ ಬಾ ಎಂದನು. ಭೀಮನು ಅಣ್ಣನನ್ನು ಬಿಟ್ಟು ಕೌರವರ ಸೈನ್ಯದ ಕಡೆಗೆ ಹೋದನು. ಅಷ್ಟರಲ್ಲಿ ಪಾಂಚಜನ್ಯ ಶಬ್ದವು ಇನ್ನೊಮ್ಮೆ ಕೇಳಿಸಿತು. ಆದಷ್ಟು ಬೇಗ ಭೀಮನು ಮುನ್ನಡೆಯಲಾರಂಭಿಸಿದನು. ಇದನ್ನು ನೋಡಿದ ದ್ರೋಣನು ಪುನಃ ಪದ್ಮವ್ಯೂಹದ ದ್ವಾರದಲ್ಲಿ ಹೋಗಿ ನಿಂತುಕೊಂಡನು. ಭೀಮನು ಹೊರಟೊಡನೆ ದುಶ್ಯಾಸನನ ನೇತೃತ್ವದಲ್ಲಿ ಅವನ ತಮ್ಮಂದಿರು ಅಡ್ಡಗಟ್ಟಿದರು. ಅಷ್ಟೊಂದು ಜನ ಧಾರ್ತರಾಷ್ಟ್ರರನ್ನು ನೋಡಿ ಭೀಮನು ಉನ್ಮತ್ತನಾದ. ಅವರನ್ನು ನೋಡಿ ನಕ್ಕು ಯುದ್ಧ ಪ್ರಾರಂಭಿಸಿದಾಗ ಕೇಕೆ ಹಾಕಿ ಸಿಂಹನಾದ ಮಾಡಿದ. ದುಶ್ಯಾಸನನೆಸೆದ ಭಲ್ಲೆಯನ್ನು ಅದು ಬರುವುದರೊಳಗೆ ಎರಡು ತುಂಡು ಮಾಡಿ ಎಸೆದ. ಭೀಮನು ಕೌರವರನ್ನು ಒಬ್ಬೊಬ್ಬರನ್ನಾಗಿ ಕೊಲ್ಲತೊಡಗಿದ. ಏಳು ಮಂದಿಯನ್ನು ಕೊಲ್ಲುವಷ್ಟರಲ್ಲಿ ಉಳಿದ ಮಂದಿ ಅವನನ್ನು ಸುತ್ತುಗಟ್ಟಿ ನಿಂತರು. ಭೀಮನಿಗೆ ಖುಷಿಯೋ ಖುಷಿ. ಬೆಳಗ್ಗಿನಿಂದ ಇದ್ದಲ್ಲಿಯೇ ಇದ್ದು ಅವನಿಗೂ ಬೇಜಾರಾಗಿದ್ದಿತು. ಈಗ ತನ್ನ ಬದ್ಧವೈರಿ ದುರ್ಯೋಧನನ ತಮ್ಮಂದಿರೊಂದಿಗೆ ಸಾಕಾಗುವಷ್ಟು ಹೋರಾಟ. ತನ್ನನ್ನು ಕಳುಹಿಸಿದ್ದಕ್ಕಾಗಿ ಭೀಮನು ಅಣ್ಣನಿಗೆ ಮನಸ್ಸಿನಲ್ಲಿಯೇ ಕೃತಜ್ಞತೆಯನ್ನು ಅರ್ಪಿಸಿದ. ಮತ್ತೂ ಮೂರು ಜನ ಕೌರವರನ್ನು ಕೊಂದು ಒಟ್ಟು ಮೂವತ್ನಾಲ್ಕು ಆಯಿತು. ಉಳಿದವರು ಅಲ್ಲಿಂದ ಓಡಿ ಹೋದರು. ಈಗ ಪದ್ಮವ್ಯೂಹವನ್ನು ಪ್ರವೇಶಿಸಬೇಕಾದರೆ ದ್ರೋಣನನ್ನು ಎದುರಿಸಬೇಕು ಅಲ್ಲವೇ ಎಂದುಕೊಂಡ. ಅರ್ಜುನ ಸಾತ್ಯಕಿಯರಂತೆ ಭೀಮನು ತನಗೆ ಗೌರವ ಕೊಡುವನು ಎಂದು ಎನಿಸಿದ ದ್ರೋಣನು, ಭೀಮ, ನೀನು ನನ್ನನ್ನು ಸೋಲಿಸದೆ ಅಥವಾ ನನ್ನ ಅನುಮತಿಯಿಲ್ಲದೆ ಈ ವ್ಯೂಹವನ್ನು ಪ್ರವೇಶಿಸುವಂತಿಲ್ಲ. ನನಗೆ ಹೆದರಿದ ನಿನ್ನ ತಮ್ಮ ಅರ್ಜುನ ನನ್ನನ್ನು ಗೌರವಿಸಿ ಪ್ರದಕ್ಷಿಣೆ ಮಾಡಿ ಯುದ್ಧ ಮಾಡದೆ ಮುಂದೆ ಹೋಗಿಬಿಟ್ಟರು. ನಿನಗೆ ಹೀಗೆ ಮಾಡಲು ನಾನು ಬಿಡುವುದಿಲ್ಲ ಎಂದನು. ನಕ್ಕು ಭೀಮನು, ಆಚಾರ್ಯರೇ ಕೇಳಿ, ನನ್ನ ತಮ್ಮನನ್ನು ಸೋಲಿಸುವವನು ಈ ಭೂಮಿಯಲ್ಲಾಗಲಿ ಸ್ವರ್ಗದಲ್ಲಾಗಲಿ ಇಲ್ಲ. ಅರ್ಜುನ ನಿಮಗೆ ಹೆದರಿ ಅಪ್ಪಣೆ ಕೇಳಲಿಲ್ಲ, ಗುರುವೆಂಬ ಗೌರವವಿಟ್ಟುಕೊಂಡಿರುವುದರಿಂದ ಕೇಳಿದ. ಆದರೆ ನಾನು ಭೀಮ, ಅರ್ಜುನ ಅಲ್ಲ.
ಎಂಬುದನ್ನು ನೆನಪಿಡಿ. ನಿಮ್ಮ ಮೇಲೆ ನನಗೆ ತುಂಬ ಗೌರವವಿದ್ದ ಒಂದು ಕಾಲವಿತ್ತು. ನೀವು ಒಂದು ಕಾಲದಲ್ಲಿ ನಮಗೆಲ್ಲ ತಂದೆಯಂತಿದ್ದಿರಿ. ನಮ್ಮ ಗುರುಗಳು, ನಮ್ಮ ಹಿತಚಿಂತಕರು ಎಂಬ ಭಾವನೆ ನಮಗಿದ್ದಿತು. ನಾವೆಲ್ಲ ನಿಮ್ಮ ಮೇಲೆ ಪ್ರೀತಿ ಗೌರವಗಳನ್ನಿಟ್ಟುಕೊಂಡಿದ್ದೆವು. ಈಗ ಆ ಭಾವನೆ ಇಲ್ಲ. ನೀವು ದುರ್ಯೋಧನನ ಹಿತಚಿಂತಕರು, ನಮಗೆಲ್ಲ ಶತ್ರು. ಇನ್ನೊಂದು ದ್ಯೂತವಾಡಲು ಅನುಕೂಲವಾಗುವಂತೆ ನನ್ನಣ್ಣನನ್ನು ಸೆರೆಹಿಡಿದು ತಂದೊಪ್ಪಿಸುವೆನೆಂದು ನೀವು ದುರ್ಯೋಧನನಿಗೆ ಮಾತು ಕೊಟ್ಟ ಕ್ಷಣದಿಂದಲೇ ನನಗೆ ನಿಮ್ಮ ಮೇಲಿದ್ದ ಗುರುವೆಂಬ ಗೌರವವು ಹೊರಟು ಹೋಯಿತು. ಆಟದ ಪರಿಣಾಮ ನೋಡಿಯೂ ನೀವು ಇನ್ನೊಮ್ಮೆ ದ್ಯೂತವಾಡಿಸಲು ಮನಸ್ಸು ಮಾಡಿದಿರಿ ಎಂದ ಮೇಲೆ ನೀವು ಗುರುವೂ ಅಲ್ಲ, ನಾನು ನಿಮ್ಮ ಶಿಷ್ಯನೂ ಅಲ್ಲ. ನೀವೇ ನಮ್ಮ ವೈರಿಯೆಂದು ಘೋಷಿಸಿಕೊಂಡಿದ್ದೀರಿ ಎಂದ ಮೇಲೆ ನಿಮ್ಮನ್ನು ನಾವು ಶತ್ರುವಿನಂತೆಯೇ ನೋಡಬೇಕಲ್ಲವೇ? ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.